ಕರ್ನಾಟಕ ಪುರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಮಾರ್ನಿಂಗಿಂದ ನಡೀತಾ ಇದೆ. ಸೊ ಅದಕ್ಕೋಸ್ಕರ ಈಗ ಪರಿಶೀಲನೆ, ನಾಮಪತ್ರ ಪರಿಶೀಲನೆ ಟೈಮಲ್ಲಿ ನಮಗೆ ಒಂದು ಅಧ್ಯಕ್ಷರಿಗೆ ಒಂದು ನಾಮಿನೇಷನ್ ಮತ್ತು ಉಪಾಧ್ಯಕ್ಷರಿಗೆ ಒಂದು ನಾಮಿನೇಷನ್ ಬಂದಿದೆ. ಅದನ್ನು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿರ್ತದೆ, ಅದನ್ನು ಅಂಗೀಕರಿಸಲಾಗಿದೆ. ಅದನ್ನು ಯಶೋದಮ್ಮ ಅವರು ಅಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಅನ್ನು ಕೊಟ್ಟಿರುತ್ತಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ML Dinesh ಅವರು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಅದನ್ನು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿರುತ್ತದೆ ಹಾಗೂ ಅಂಗೀಕರಿಸಲಾಗಿದೆ. ಈಗ ಹಿಂತೆಗೆಯುವಂಥ ಸಮಯ ಇತ್ತು, ಬಟ್ ಅದನ್ನು ತಿಳಿಸಿದ್ದಾರೆ ಹಿಂತೆಗೆಯೋದು ಯಾವುದೂ ಇಲ್ಲ ಅಂತ. ಅದಕ್ಕೋಸ್ಕರ ನಾವು ಮುಂದೆ ಒಯ್ತಾ ಇದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಮಂಡ್ಯ ಅವರ ಆದೇಶದಂತೆ ಹಾಗೂ ಘನ ಸರ್ಕಾರದ ಆದೇಶದಂತೆ ನಾವು ಈ ಎಲೆಕ್ಷನ್ ಕಂಡಕ್ಟ್ ಮಾಡ್ತಾ ಇದ್ವಿ. ಅದರಂತೆ ಪುರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ವರ್ಗಕ್ಕೆ ಉಪಾಧ್ಯಕ್ಷ ಸ್ಥಾನವನ್ನು ಮತ್ತು ಜನರಲ್ ಕೆಟಗರಿಗೆ ಮೀಸಲಾಗಿರ್ತದೆ ಅಂತ ಆದೇಶ ಕೂಡ, ಅಧಿಸೂಚನೆ ಕೂಡ ಆಗಿರ್ತದೆ. ಅದರಂತೆ ನಾನು ಈಗ ತಿಳಿಸಿರುವ ಹಾಗೆ ಎರಡು ನಾಮಪತ್ರಗಳು ಬಂದಿರುತ್ತವೆ. ಆ ಎರಡು ನಾಮಪತ್ರಗಳು ಕ್ರಮಬದ್ಧವಾಗಿದ್ದು ಅಂಗೀಕರಿಸಲಾಗಿದೆ. ಅದರಂತೆ ಯಾವುದೇ ನಾಮಪತ್ರಗಳು ತೆಗೆದುಕೊಂಡಿರುವುದಿಲ್ಲ. ಕಾರಣ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಯಶೋದಮ್ಮರವರು ಒಬ್ಬರಿಂದ ಮಾತ್ರ ನಾಮಪತ್ರ ಸ್ವೀಕೃತವಾಗಿದ್ದರಿಂದ ಶ್ರೀಮತಿ ಯಶೋದಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು ಘೋಷಿಸಲಾಗಿದೆ. ಅದೇ ರೀತಿ ಕರ್ನಾಟಕ ಪುರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯ ನಿಯಮ 1965ರ ನಿಯಮ 8ರ ಪ್ರಕಾರ ಉಪಾಧ್ಯಕ್ಷ ಸ್ಥಾನಕ್ಕೆ ML Dinesh ರವರು ಒಬ್ಬರು ಮಾತ್ರ ನಾಮಪತ್ರವನ್ನು ಸಲ್ಲಿಸಿರುವುದರಿಂದ ಅವರು ಈ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ ಎಂದು ಘೋಷಿಸಲಾಗಿದೆ. ಅದೇ ರೀತಿ ಮಾನ್ಯ ಉಚ್ಚ ನ್ಯಾಯಾಲಯ WP 2222265 ಹಾಗೂ 12024 ಮತ್ತು 22099 of 24 ಪ್ರಕರಣಗಳು ನಿಮಗೆಲ್ಲ ಗೊತ್ತಿರುವ ಹಾಗೆ ಇತ್ತು. ಅದರಂತೆ ಏನಾದರೂ ಅಪೀಲ್ ಮತ್ತು ರಿಟ್ ಅಪೀಲ್ ಅಥವಾ ಪುನರ್ ಪರಿಶೀಲನಾ ಅಪೀಲ್ ಎಲ್ಲ ಇದು ಏನಾದರೂ ಹೋದರೆ ಮುಂದೆ ಘನ ನ್ಯಾಯಾಲಯಗಳು ಏನು ಆದೇಶವನ್ನು ನೀಡುತ್ತೆ ಅದಕ್ಕೆ ಬದ್ಧರಾಗಿ ಆಗಿರುತ್ತೇವೆಂದು ಷರತ್ತಿಗೆ ಒಳಪಟ್ಟಿದೆ ಅಂತ ತಮಗೆಲ್ಲರೂ ಈ ಮೂಲಕ ತಿಳಿಸಲಾಗಿದೆ. ಸೊ ಆಯ್ಕೆಯಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಇಬ್ಬರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸುತ್ತಾ ಈ ಸಭೆಯನ್ನು ಮುಕ್ತಾಯಗೊಳಿಸುತ್ತೇನೆ.
ನಮ್ಮ ತಹಸೀಲ್ದಾರ್ ಹೇಳಿ.